Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಮಕರ ರಾಶಿ ಡಿಸೆಂಬರ್ ಭವಿ ರಾಶಿ ಭವಿಷ್ಯವನ್ನು. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ ಸ್ನೇಹಿತರೆ. ಓಕೆ, ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಓಂ ನಮಃ ಶಿವಾಯ ಅಥವಾ ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಕೊಡೋದನ್ನು ಖಂಡಿತ ಮರಿಬೇಡಿ. ನಿಮ್ಮೆಲ್ಲರ ಸಪೋರ್ಟು ಹೀಗೆ ಇರಲಿ ಅಂತ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸೋಮವಾರ, ಓಂ ನಮಃ ಶಿವಾಯ ಅಂತ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಎಲ್ಲರಿಗೂ ಆ ಶಿವ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಮಕರ ರಾಶಿ ಬಗ್ಗೆ ಸಂಪೂರ್ಣ ಡಿಸೆಂಬರ್ ಭವಿಷ್ಯವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ, ಎಲ್ಲೂ ಸ್ಕಿಪ್ ಮಾಡಬೇಡಿ ಸ್ನೇಹಿತರೆ. ಈ ಮಕರ ರಾಶಿಯ ಡಿಸೆಂಬರ್ ತಿಂಗಳ ಮಾಸ ಭವಿಷ್ಯ. ಡಿಸೆಂಬರ್ ತಿಂಗಳಲ್ಲಿ ಮಕರ ರಾಶಿಯವರಿಗೆ ಯಾವೆಲ್ಲ ಫಲ ಸಿಗ್ತಾ ಇದೆ, ಏನೆಲ್ಲ ಪ್ರಯೋಜನಗಳಿವೆ, ಏನೆಲ್ಲ ಲಾಭಗಳಿವೆ, ಏನೆಲ್ಲ ನಷ್ಟಗಳಿವೆ, ಯಾವೆಲ್ಲ ಎಚ್ಚರಿಕೆಗಳನ್ನು ನೀವು ಪಾಲಿಸಿದರೆ ನಿಮಗೆ ಅನುಕೂಲಕರವಾದಂಥ ಫಲ ಸಿಗ್ತಾ ಇದೆ ಅನ್ನುವಂಥ ಪರಿಪೂರ್ಣವಾದ ಮಾಹಿತಿ ತುಂಬ ಸರಳವಾಗಿ ಸುಲಭವಾಗಿ ನಾನಿಲ್ಲಿ ತಿಳಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನಿಮಗೆ ನೋಡಿ, ತುಂಬ ಉಪಯೋಗಕರವಾಗಿರುವಂಥ ಪರಿಹಾರಗಳನ್ನು ತಿಳಿಸಿಕೊಡ್ತೀನಿ. ಈ ವಿಡಿಯೋ ತುಂಬ ಉಪಯೋಗ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ತಡ ಮಾಡೋದು ಬೇಡ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡಿಬಿಟ್ ಬಿಡೋಣ. ಸ್ನೇಹಿತರೆ, ನೀವು ಫಸ್ಟು ಟೈಮ್ ನನ್ನ ಚಾನಲ್ಗೆ ನೋಡ್ತಾ ಇದ್ದರೆ ಅಥವಾ ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಬೆಲ್ಲೈಕನ್ ಪ್ರೆಸ್ ಮಾಡಿ. ಸ್ನೇಹಿತರೆ, ಈ ಮಕರ ರಾಶಿಯವರ ಅಂದರೆ ಮಕರ ರಾಶಿಯ ಜನ್ಮ ನಕ್ಷತ್ರಗಳು ಉತ್ತರಾಷಾಢ ನಕ್ಷತ್ರದ ಎರಡು, ಮೂರು ಮತ್ತು ನಾಲ್ಕನೇ ಚರಣ, ಶ್ರವಣ ನಕ್ಷತ್ರದ ನಾಲ್ಕು ಚರಣಗಳು, ಧನಿಷ್ಠ ನಕ್ಷತ್ರದ ಮೊದಲೆರಡು ಚರಣಗಳು ಸೇರಿರುತ್ತವೆ. ಮತ್ತು ಮಕರ ರಾಶಿ, ಇಂತಹ ಮಕರ ರಾಶಿಯವರ ಅದೃಷ್ಟದ ಬಣ್ಣ ಬಂದು ನೀಲಿ ಮತ್ತು ಕಪ್ಪು ಆಗಿರುತ್ತದೆ. ಮತ್ತು ಅವರು ಬಲಗೈಯಲ್ಲಿ ಇಂದ್ರನೀಲವನ್ನು ಅಂದರೆ ಇಂದ್ರನೀಲ ಸ್ಟೋನನ್ನು ಧರಿಸಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಮತ್ತು ಅದೃಷ್ಟ ದೇವತೆ ಶ್ರೀ ಶನೇಶ್ವರ ಸ್ವಾಮಿ ಆಗಿರುವಂಥದ್ದು. ಮಿ ಮಿತ್ರ ರಾಶಿ ಕುಂಭ, ಆದರೆ ಶತ್ರು ರಾಶಿ ಸಿಂಹ ರಾಶಿ. ಇನ್ನು ಈ ಕುಂಭ ಮಕರ ರಾಶಿಯವರು ಅಂದ ತಕ್ಷಣ ಒಳ್ಳೆಯ ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ಆಡಳಿತಗಾರರು ಅಂತ ಹೇಳಬಹುದು. ಯಾಕಂತಂದರೆ ಮಕರ ರಾಶಿಯವರು ಅಂತಂದ್ರೇ ಹಾಗೆ. ಯಾಕಂದರೆ ಯಾವುದೇ ಒಂದು ಹದಗೆಟ್ಟು ಇರುವಂಥ ವ್ಯವಸ್ಥೆ ಇರ್ಬೋದು, ಯಾವುದೇ ಒಂದು ಸವಾಲಿನ ಕೆಲಸ ಆಗಿರ್ಬೋದು, ಎಂತಹ ಸಂದಿಗ್ಧ ವಾತಾವರಣದ ಸಿಚುವೇಶನ್ಗಳಾಗಿದ್ದರೂ ಕೂಡ ಅದನ್ನು ಛಲದಿಂದ ಆಟದಿಂದ ಛೇದಿಸುವಂಥದ್ದು, ಅದನ್ನು ಒಂದು ಕಾರ್ಯರೂಪಕ್ಕೆ ತರ್ತಕ್ಕಂಥ ಎದೆಗಾರಿಕೆ ಯಾರಲ್ಲಿದೆ ಅಂತಂದರೆ ಅದು ಮಕರ ರಾಶಿಯವರಲ್ಲಿ ಮಾತ್ರ ಅಂತ ಹೇಳ್ಬೋದು ಸ್ನೇಹಿತರೆ. ಇಂಥ ಮಕರ ರಾಶಿಯವರಿಗೆ ಈ ಡಿಸೆಂಬರ್ ತಿಂಗಳಲ್ಲಿ ಯಾವೆಲ್ಲ ಶುಭ ಕ ಶುಭಕಾರಕವಾಗಿದೆ ಅಂತ ನೋಡಿದರೆ ಒಂದನೇ ತಾರೀಕು ಅಂದರೆ ಇವತ್ತು ತುಂಬ ಒಳ್ಳೆಯ ದಿನ. ಮತ್ತು ಹತ್ತು, ಹದಿನೇಳು, ಇಪ್ಪತ್ತೆಂಟು, ಮೂವತ್ತು, ಮೂವತ್ತೊಂದನೇ ತಾರೀಕು ಲಾಭಕಾರಕವಾದ ಶುಭಕಾರಕವಾದ ಫಲಗಳನ್ನು ನೀಡುವಂಥ ದಿನಗಳು ಅಂತ ಹೇಳ್ಬೋದು.
ನೋಡಿ, ಈ ತಿಂಗಳಲ್ಲಿ ಸಮಸ್ಯೆ ಏನೇ ಇರಲಿ, ಪ್ರಾಬ್ಲಮ್ ಏನೇ ಇರಲಿ, ಸವಾಲುಗಳು ಏನೇ ಇರಲಿ, ಎಂಥ ಒಂದು ಸನ್ನಿವೇಶಗಳಿದ್ರೂ ಕೂಡ ಎದುರಿಸಿ ಮೆಟ್ಟಿ ನಿಲ್ಲುವ ಶಕ್ತಿ ನಿಮ್ಮಲ್ಲಿ ಇದೆ ಅನ್ನುವಂಥದ್ದು ನೀವು ಗಮನದಲ್ಲಿ ಇಟ್ಕೋಬೇಕು. ನೀವು ಯಾರ ಮೇಲೂ ಡಿಪೆಂಡ್ ಆಗಲಿಕ್ಕೆ ಹೋಗಬಾರ್ದು. ಅದು ಏನೇ ಇರಲಿ, ಪ್ರಾಬ್ಲಮ್ ಸಮಸ್ಯೆ ಏನೇ ಇರಲಿ, ಧೈರ್ಯಂ ಸರ್ವತ್ರಂ ಸಾಧನಂ. ಧೈರ್ಯವಾಗಿ ನೀವು ಮುನ್ನುಗ್ಗಿದ್ದೇ ಆದರೆ ಖಂಡಿತವಾಗಿಯೂ ನೀವು ಯಶಸ್ಸನ್ನು ಪಡೆಯುವಂಥ ಸಾಧ್ಯತೆಗಳಿವೆ. ಯಾಕಂತಂದರೆ ನೀವು ಯಾವತ್ತಿಗೂ ಕೂಡ ಮುಗ್ಧವಾಗಿರುವಂಥ ವ್ಯಕ್ತಿತ್ವ, ಬಹಳ ಸರಳವಾಗಿರುವಂಥ ವ್ಯಕ್ತಿತ್ವ, ಬಹಳಷ್ಟು ಈ ಜಂಜಾಟ, ಆತಂಕ, ಗೊಂದಲ, ತೊಂದರೆ, ತಾಪತ್ರೆಗಳನ್ನು ಸ್ವಲ್ಪ ನ್ಯೂಟಾಗಿ ಮಾಡಿಕೊಂಡು ಸಮಾಧಾನವಾಗಿ ನೆಮ್ಮದಿಯಾಗಿರುವಂಥ ಒಂದು ಮನಸ್ಥಿತಿ ಮಕರ ರಾಶಿಯವರಿಗೆ. ಆದರೆ ನೆಮ್ಮದಿನೇ ಸಿಗ್ತಾ ಇಲ್ವಲ್ಲ ಅನ್ನುವಂಥ ಬೇಸರನೂ ಕೂಡ ಕೆಲವೊಂದು ಜನರಿಗೆ ಇದೆ. ಆದರೆ ತಾಳ್ಮೆ ಮತ್ತು ಸಹನೆ ಅನ್ನುವಂಥದ್ದು, ಬುದ್ಧಿವಂತಿಕೆ ಅನ್ನುವಂಥದ್ದು, ನಿಮ್ಮ ಟೆಕ್ನಿಕಲ್ ಸ್ಕಿಲ್ ಅವು ಅದು ಅನ್ನ ನೀವು ಇಲ್ಲಿ ಅಪ್ಲೈ ಮಾಡಿದ್ದೇ ಆದರೆ ಈ ತಿಂಗಳಲ್ಲಿ ಅದ್ಭುತವಾಗಿರುವಂಥ ಫಲ ಇದೆ. ನೀವೇನು ಪ್ರಯತ್ನ ಮಾಡ್ತೇ ಮಾಡಿರ್ತೀರಿ, ಆ ಪ್ರಯತ್ನಕ್ಕೆ ತಕ್ಕಂತೆ ಫಲ ಸಿಗುತ್ತೆ. ಅವಕಾಶಗಳಿಗೆ ನಿಂತು ಹೋಗಿರುವಂಥ ಕೆಲಸಗಳು ಪೂರ್ಣ ಆಗುತ್ತೆ. ಪ್ರಯತ್ನ ಮಾಡಿರೋ ಎಲ್ಲ ಕೆಲಸಗಳಲ್ಲಿ ಯಶಸ್ಸು ಸಿಗುವಂಥ ಸಾಧ್ಯತೆಗಳಿದೆ. ಹಾಗಾಗಿ ನೀವು ಈ ಒಂದು ಹಂತದಲ್ಲಿ, ಒಂದು ಸಂದರ್ಭದಲ್ಲಿ ಸರಿಯಾಗಿ ಸದುಪಯೋಗ ಮಾಡಿಕೊಳ್ಳುವಂಥ ಪ್ರಯತ್ನವನ್ನು ನೀವು ಇಲ್ಲಿ ಮಾಡ್ಕೋಬೇಕಾಗುತ್ತೆ. ಆದಾಯಕ್ಕೆ ಯಾವುದೇ ಸಮಸ್ಯೆಗಳು ಇರಲ್ಲ. ಕಷ್ಟದ ದಿನಗಳು ಏನಿದಾವಲ್ಲ, ಆ ಕಷ್ಟದ ದಿನಗಳು ಹಂತ ಹಂತವಾಗಿ ಕಡಿಮೆ ಆಗ್ತಾ ಹೋಗುತ್ತೆ. ನಿಮ್ಮ ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು, ಗುರುಗಳಾಗಿರಬಹುದು, ನಿಮ್ಮ ಹಿತೈಷಿಗಳಾಗಿರ್ಬೋದು, ನಿಮಗೆ ಸರಿಯಾದ ಸಮಯದಲ್ಲಿ ಸರಿಯಾದ ಕಷ್ಟದ ಸಂದರ್ಭಗಳಲ್ಲಿ ನಿಮಗೆ ಸಹಾಯ ಮಾಡುವಂಥದ್ರಿಂದ ಆ ಸಮಸ್ಯೆಗಳು ಕೆಲವೊಂದು ಎಮರ್ಜೆನ್ಸಿ ಇರ್ತಕ್ಕಂಥ ಪ್ರಾಬ್ಲಮ್ಗಳು ಕೂಡ ಸಾಲ್ವ್ ಆಗುವಂಥ ಸಾಧ್ಯತೆಗಳು ಕಂಡು ಬರ್ತಾ ಇರುವಂಥದ್ದು. ಇನ್ನು ಈ ಭೂಮಿಗೆ ಸಂಬಂಧಿಸಿರ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಅಥವಾ ಮಾರುವುದಾಗಲಿ ಅಥವಾ ತೆಗೆದುಕೊಳ್ಳುವಂಥದ್ದಾಗಲಿ ಈ ರೀತಿಯಾದಂಥ ಒಂದು ಪ್ರೊಸೆಸ್ ನಡೀತವೆ. ಆದ್ದರಿಂದ ಒಂದಷ್ಟು ಲಾಭಗಳನ್ನು ಗಳಿಸುವಂಥ ಸಾಧ್ಯತೆಗಳು, ಜಯವನ್ನು ಗಳಿಸುವಂಥ ಸಾಧ್ಯತೆಗಳಿವೆ. ಕೆಲವೊಂದು ಜನರಿಗೆ ಕಾನೂನಿನ ವಿಚಾರಕ್ಕೆ, ಕಾನೂನಿನ ಸಂಬಂಧಪಟ್ಟಂಥ ಸಮಸ್ಯೆಗಳಲ್ಲಿ ಯಾರಾದರೂ ಸಿಕ್ಕಾಕೊಂಡಿದ್ರೆ ಅದರಲ್ಲೂ ಕೂಡ ಜಯವನ್ನು ಸಿಗುವಂಥ ಸಾಧ್ಯತೆಗಳು ಬಹಳಷ್ಟು ಜನರಿಗೆ ಕಂಡು ಬರ್ತಾ ಇರುವಂಥದ್ದು. ಇನ್ನು ಈ ಕೆಲವೊಂದು ಜನಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹಳ ಗುಪ್ತವಾಗಿರಬೇಕಾಗುತ್ತೆ. ನೀ ನೀ ಯಾರೋ ನನಗೆ ಆತ್ಮೀಯರು ಇದ್ದಾರೆ ಅಂತ ಮಾತ್ರಕ್ಕೆ ನಿಮ್ಮ ಒಳಗಿರುವಂಥ ಗುಟ್ಟುಗಳನ್ನು, ಕೆಲವೊಂದು ಒಳಗಿರುವಂಥ ವಿಚಾರಗಳನ್ನು ಶೇರ್ ಮಾಡ್ಕೊಳ್ಳಿಕ್ಕೆ ಹೋಗಬಾರ್ದು. ಆ ರೀತಿಯಾಗಿ ನೀವು ಜಾಸ್ತಿಯಾಗಿ ನಂಬಿಕೊಂಡು ಶೇರ್ ಮಾಡಿಕೊಂಡ್ರೆ ನಿಮ್ಮ ಒಂದು ಪ್ಲಾನ್ ನಿಮಗೆ ಪ್ರಾಬ್ಲಮ್ ಆಗುವಂಥ ಸಾಧ್ಯತೆಗಳಿವೆ. ಮತ್ತು ಇಲ್ಲಿ ನಿಮಗೆ ಕೆಲವೊಂದು ಜನಗಳ ಸಮಸ್ಯೆಗಳು ಕೂಡ ಇದ್ದಾವೆ. ಓವರ್ಟೇಕ್ ಮಾಡ್ತಕ್ಕಂಥ ಜನಗಳು ಓವರ್ಟೇಕ್ ಮಾಡುವಂಥ ಜನಗಳು ಬಹಳಷ್ಟು ವಿಭಾಗಗಳಲ್ಲೂ ಇದ್ದಾರೆ. ಅದೇನು ನಿಮಗೆ ಹೊಸದೇನಲ್ಲ, ಮೊದಲಿನಿಂದಲೂ ಅದನ್ನು ಫೇಸ್ ಮಾಡ್ತಾನೆ ಬಂದಿದ್ದೀರಿ. ಆದರೂ ಕೂಡ ಇಲ್ಲಿ ಎಲ್ಲ ಸಂದರ್ಭಗಳು ಹಾಗೆ ಇರಲ್ಲ. ತಾಳ್ಮೆಯಿಂದ ಇರಬೇಕು, ಬುದ್ಧಿವಂತಿಕೆಯಿಂದ ಇರಬೇಕು. ಮತ್ತು ನಿಮ್ಮ ಕೆಲವೊಂದು ಸೂಕ್ಷ್ಮವಾದ ವಿಚಾರಗಳನ್ನು ಬೇರೆಯವರ ಹತ್ರ ಶೇರ್ ಮಾಡ್ಕೊಳ್ಳೋಲಿಕ್ಕೆ ಹೋಗಬಾರ್ದು ಸ್ನೇಹಿತರೆ. ಇದರ ಬಗ್ಗೆ ನೀವು ಗಮನದಲ್ಲಿ ಇಟ್ಕೊಂಡ್ರೆ ಖಂಡಿತವಾಗ್ಲೂ ಈ ತಿಂಗಳು ಒಳ್ಳೆ ಫಲ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ನೀವು ಯಾವುದೇ ಒಂದು ವ್ಯಾಪಾರ ಮಾಡಿ, ಕೃಷಿ ಬಿಸ್ನೆಸ್ ಮಾಡಿ, ಅಂದರೆ ಕೃಷಿಯಾಗಿರಿ, ದೊಡ್ಡ ಬಿಸ್ನೆಸ್ ಮ್ಯಾನ್ಗಳಾಗಿರಿ, ಯಾವುದೇ ಒಂದು ಟೆಕ್ನಿಕಲ್ ವರ್ಕ್ ಮಾಡ್ತಾ ಇರಿ, ಯಾವುದೇ ಒಂದು ಕಂಪನಿ ನಡೆಸ್ತಾ ಇರಿ, ಯಾವುದೇ ಒಂದು ದೊಡ್ಡ ಉದ್ಯಮದಲ್ಲೇ ಇರಿ, ಉದ್ಯಮ ಉದ್ಯಮಿದಾರರಾಗಿರಿ, ಸರ್ಕಾರಿಯಲ್ಲಿರಿ, ಆದರೆ ಸರ್ಕಾರಿಯಲ್ಲಿರಿ, ಯಾವುದೇ ಈ ಮಕರ ರಾಶಿಯವರಿಗೆ ಸಕ್ಸಸ್ ಇದೆ, ಆದರೆ ಸವಾಲುಗಳು ಇದೆ ಅನ್ನುವಂಥದ್ದನ್ನು ನೀವು ಮನದಲ್ಲಿ ಇಟ್ಕೋಬೇಕಾಗುತ್ತೆ. ಅದನ್ನು ನೀವು ಗಮನದಲ್ಲಿ ಇಟ್ಕೊಂಡು ಕೆಲಸ ಮಾಡಿದ್ದೆ ಆದರೆ ಖಂಡಿತ ನಿಮಗೆ ಅವಕಾಶಗಳು ತುಂಬ ಚೆನ್ನಾಗಿ ಓಪನ್ ಆಗುತ್ತೆ. ಇನ್ನು ಹಣಕಾಸಿನ ಅಭಿವೃದ್ಧಿ ಕೂಡ ಚೆನ್ನಾಗಿರುತ್ತೆ ಈ ತಿಂಗಳಲ್ಲಿ. ಆದ್ದರಿಂದ ಕೂಡ ನಿಮಗೆ ನಿಮ್ಮ ಮನಸ್ಸಿಗೆ ಸಮಾಧಾನ ಆಗುತ್ತೆ. ಉದ್ಯೋಗಸ್ಥರಿಗೆ ಯಾವುದೇ ತೊಂದರೆ ಇರಲ್ಲ. ಅವಕಾಶಗಳಿದ್ದಾಗಲೇ ಅದನ್ನು ಉಪಯೋಗ ಮಾಡಿಕೊಳ್ಳುವಂಥ ಪ್ರಯತ್ನ ಮಾಡಿ. ಈ ಫಲ ಪುರುಷರಿಗೆ ಸ್ತ್ರೀಯರಿಗೆ ಇರುತ್ತೆ, ಆದರೆ ವಿಶೇಷವಾಗಿ ಸ್ತ್ರೀಯರಿಗೆ ವಿಶೇಷವಾದ ಲಾಭಗಳಿವೆ ಅನ್ನುವಂಥದ್ದನ್ನು ಗಮನಿಸಬೇಕು. ಇನ್ನು ಮಕರ ರಾಶಿಯವರಿಗೆ ಈ ತಿಂಗಳಲ್ಲಿ ರಾಜಕಾರಣಿಗಳಿಗೆ ಯಾವುದೋ ಒಂದು ಹುದ್ದೆಯ ಮೇಲೆ ಕಣ್ ಅಂದರೆ ಕಣ್ಣಿಟ್ಟಿರುವಂಥದ್ದು ಅಥವಾ ಇರುವಂಥ ಹುದ್ದೆಯನ್ನು ಉಳಿಸಿಕೊಳ್ಳೋದಕ್ಕೆ ಹೆಚ್ಚಿನ ಪ್ರಯತ್ನ ಮಾಡ್ತಾ ಇರುವಂಥ ಸನ್ನಿವೇಶಗಳು ಕಂಡು ಬರ್ತಾ ಇರುವುದು. ಖಂಡಿತವಾಗ್ಲೂ ಪ್ರಯತ್ನ ಮಾಡ್ಬೋದು, ತುಂಬ ಚೆನ್ನಾಗಿದೆ. ವಿಶೇಷವಾಗಿ ಕಲಾವಿದರಿಗೂ ಕೂಡ ಇದು ಒಂದು ಒಳ್ಳೆ ಕಲೆಯನ್ನು ಪ್ರದರ್ಶನ ಮಾಡಿಕೊಳ್ಳೋದಕ್ಕೆ ಒಳ್ಳೆ ಸಮಯ ಅಂತ ಹೇಳ್ಬೋದು. ಅದು ಗ್ರಾಮೀಣ ಮಟ್ಟದ ಕಲೆ ಇರಲಿ ಅಥವಾ ಯಾವಾಗಲೂ ಹೇಳ್ತಾ ಇರ್ತೀನಿ ವಿಡಿಯೋದಲ್ಲಿ, ಅದು ಚಿಕ್ಕ ಕಲಾವಿದರು ಇರ್ಬೋದು, ದೊಡ್ಡ ದೊಡ್ಡ ಚಿತ್ರೋದ್ಯಮದಲ್ಲಿ ಇರ್ತಕ್ಕಂಥ ದೊಡ್ಡ ದೊಡ್ಡ ನಟರು ಇರಬಹುದು, ನಟಿಯರಿರಬಹುದು, ಕಲಾವಿದರಿಗೆ ಇದು ಒಂದು ಒಳ್ಳೆಯ ಅವಕಾಶ ಸಿಗುತ್ತೆ. ಮತ್ತು ತುಂಬ ಬ್ಯುಸಿಯಾಗಿರ್ತಾರೆ, ತುಂಬ ಲವಲವಿಕೆಯಿಂದ ಇರ್ತಾರೆ, ಖುಷಿ ಖುಷಿಯಾಗಿರ್ತಾರೆ. ಅವಕಾಶಗಳು ಕೂಡ ತುಂಬ ಚೆನ್ನಾಗಿ ಕಂಡು ಬರ್ತಾ ಇರುವಂಥದ್ದು. ಮತ್ತು ಈ ತಿಂಗಳಲ್ಲಿ ಎಲ್ಲದಕ್ಕಿಂತ ಮುಖ್ಯವಾಗಿ ಆರೋಗ್ಯದಲ್ಲಿ ಒಂದು ಸ್ಥಿರತೆ ಅನ್ನುವಂಥದ್ದು ಇದೆ. ಫಿಟ್ನೆಸ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ, ನಿಮಗೆ ಒಂಥರ ಬೂಸ್ಟ್ ಆಗುತ್ತೆ. ಈ ಆರೋಗ್ಯದ ವೃದ್ಧಿ ಇರುವಂಥದ್ದರಿಂದ ನಿಮಗೆ ಕೆಲಸ ಮಾಡೋದಕ್ಕೆ ಒಂದು ಎನರ್ಜಿ ಥರ ಬರುತ್ತೆ. ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಲಾಭಗಳಾಗುವಂಥ ಸಾಧ್ಯತೆಗಳು ಕಂಡು ಬರುತ್ತೆ. ಇನ್ನು ಇದೇ ನೋಡಿ, ಈ ವಿಡಿಯೋದ ಬಹುಮುಖ್ಯವಾಗಿರ್ತಕ್ಕಂಥ ವಿಚಾರ ಏನು ಗೊತ್ತಾ? ಒಂದನೇ ತಾರೀಕಿನಿಂದ ಅಂದರೆ ಇಂದಿನಿಂದ ಹದಿನೈದು ದಿನ ಹದಿನೈದರಿಂದ ಮೂವತ್ತೊಂದರವರೆಗೆ ಮಕರ ರಾಶಿಯವರಿಗೆ ಏನೆಲ್ಲ ಫಲ ಸಿಗ್ತಾ ಇದೆ ಅನ್ನುವಂಥ ಅದ್ಭುತ ವಿಚಾರಗಳ ಜೊತೆಗೆ ಅದ್ಭುತವಾದ ಪರಿಹಾರಗಳನ್ನು ತಿಳಿಸೋದಿದೆ. ಆದರೆ ಅಷ್ಟೇ ಅದ್ಭುತವಾಗಿ ಒಂದು ವಿಡಿಯೋ ಇದೆ, ನೋಡ್ಕೊಂಡು ಬರೋಣ. ಅಂದರೆ ಸ್ನೇಹಿತರೆ, ನಿಮಗೆ ಇವತ್ತಿನಿಂದ ಹದಿನೈದನೇ ತಾರೀಕುವರೆಗೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅಂದರೆ ಈ ಡಿಸೆಂಬರ್ ತಿಂಗಳಿಂದ ನಿಮಗೆ ಅಂದರೆ ಈ ಡಿಸೆಂಬರ್ ಒಂದನೇ ತಾರೀಕಿನಿಂದ ಹದಿನೈದರವರೆಗೆ ಏನು ಫಲ ಇದೆ ಅಂತಂದರೆ ನೋಡಿ, ಆತಂಕಗಳಾಗಿರುತ್ತೆ, ಜಂಜಾಟಗಳಿರುತ್ತೆ, ಒತ್ತಡಗಳು ಕೂಡ ಇರುತ್ತೆ. ಮಧ್ಯದಲ್ಲಿ ಕೂಡ ಈ ಕಷ್ಟ ನಷ್ಟದ ಸಂದರ್ಭಗಳಲ್ಲಿ ನಿಮ್ಮ ಬುದ್ಧಿವಂತಿಕೆ ಇದೆಯಲ್ಲ, ನಿಮ್ಮ ಬುದ್ಧಿವಂತಿಕೆ ನಿಮ್ಮನ್ನು ರಕ್ಷಣೆ ಮಾಡುತ್ತೆ. ಆತ್ಮವಿಶ್ವಾಸ ಅನ್ನುವಂಥದ್ದು ನಿಮ್ಮನ್ನು ಕಾಪಾಡುತ್ತೆ ಸ್ನೇಹಿತರೆ. ಆದರೆ ದುಡುಕುತನದ ನಿರ್ಧಾರಗಳು ಬೇಡ, ಆತುರದ ನಿರ್ಧಾರಗಳು ಬೇಡ. ಬಹುದಿನಗಳಿಂದ ಆಗದಿದ್ದ ಕೆಲಸಗಳು ಸುಲಭವಾಗಿ ಕೈಗೂಡುತ್ತೆ. ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ತಾಳ್ಮೆ ಅನ್ನುವಂಥದ್ದು, ಜಾಣ್ಮೆ ಅನ್ನುವಂಥದ್ದು ಇರಬೇಕು. ಇನ್ನು ಮಕ್ಕಳಿಗೆ ಒಳ್ಳೆಯ ಹುದ್ದೆ ಸಿಗುತ್ತೆ. ಇನ್ನು ನಿಮ್ಮ ಮಕ್ಕಳು ಯಾರಾದರೂ ಓದಿದರೆ, ಕೆಲಸ ಹುಡುಕ್ತಾ ಇದ್ದರೆ ಏನೋ ಒಂದು ಕೆಲಸ ಸಿಗ್ಬೋದು, ಉದ್ಯಮ ಆರಂಭ ಮಾಡಬಹುದು, ಉದ್ಯೋಗಸ್ಥರು ಆಗ್ತಾರೆ ಸ್ನೇಹಿತರೆ ಅನ್ನುವಂಥದ್ದು ಕಂಡು ಬರ್ತಾ ಇದೆ. ಇನ್ನು ಸಂತೋಷದ ವಿಚಾರ, ವಿದ್ಯಾರ್ಥಿಗಳಿಗೆ ಬಹಳ ಆಸಕ್ತಿ ಇರುತ್ತೆ.
ಓದಿನಲ್ಲಿ ಬಹಳ ಒಳ್ಳೆಯ ಅಭಿರುಚಿ ಇರುತ್ತೆ, ಒಂದು ಚಾಲೆಂಜ್ ಇರುತ್ತೆ, ಮತ್ತು ಸವಾಲುಗಳು ಇರುತ್ತೆ. ಈ ಎಲ್ಲ ಸವಾಲುಗಳನ್ನು ಮೆಟ್ಟಿ ನಿಲ್ಲುವಂಥ ಸಾಧ್ಯತೆಗಳು ವಿದ್ಯಾರ್ಥಿಗಳಲ್ಲಿ ಕಂಡುಬರುತ್ತೆ. ವಿದ್ಯಾರ್ಥಿಗಳಿಗೆ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಈ ವಿದ್ಯಾರ್ಥಿಗಳು ಏಕಾಗ್ರತೆಯನ್ನು ಹೆಚ್ಚಿಸಿಕೊಳ್ಳಬೇಕಾಗುತ್ತೆ. ಅನಿರೀಕ್ಷಿತವಾಗಿರ್ತಕ್ಕಂಥ ಧನ ಲಾಭಗಳು ನಿಮಗೆ ಕಂಡು ಬರ್ತಾ ಇದೆ ಸ್ನೇಹಿತರೆ. ಆದರೆ ಸಾಲ ಸೂಲ ಏನು ಮಾಡಲಿಕ್ಕೆ ಹೋಗಬೇಡಿ. ಇರುವಂಥದ್ರಲ್ಲಿನೇ ನೀವು ಮಾಡಿಕೊಂಡು ಹೋಗಬೇಕು. ನಿಮಗೆ ಎಷ್ಟು ಬಂದಿದೆ ಈ ಇರುವಂಥದ್ರಲ್ಲಿ ನೀವು ಕೆಲಸ ಮಾಡಿಕೊಂಡು ಹೋಗಿ ಖುಷಿಯನ್ನು ಪಡಿ. ನಿಮಗೆ ಖಂಡಿತ ಒಳ್ಳೆಯ ಫಲಗಳು ಸಿಗುತ್ತೆ. ಇನ್ನು ದ್ವಿತೀಯಾರ್ಧದಲ್ಲಿ ಅಂದರೆ ಹದಿನಾರನೇ ತಾರೀಕಿನಿಂದ ಮೂವತ್ತೊಂದನೇ ತಾರೀಕಿನವರೆಗೂ ನೋಡಿ, ರಾಜಕಾರಣಿಗಳಿಗಂತೂ ಅದ್ಭುತವಾದಂಥ ಫಲ ಇದೆ. ಈ ಸಂಘ ಸಂಸ್ಥೆಗಳನ್ನು ನಡೆಸ್ತಾ ಇರುವಂಥವರು, ಸಾಮಾಜಿಕ ವ್ಯವಸ್ಥೆಗಳಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥವ್ರಿಗೆ ಒಳ್ಳೆಯ ಅವಕಾಶಗಳಿವೆ. ಮಾನ ಸನ್ಮಾನಗಳು ಸಿಗುವಂಥ ಸಾಧ್ಯತೆಗಳಿವೆ. ದಿನಸಿ ವ್ಯಾಪಾರ ಮಾಡ್ತಕ್ಕಂಥವರಿಗೆ, ಇನ್ನು ವೈದ್ಯಕೀಯ ವೃತ್ತಿ ಮಾಡ್ತಕ್ಕಂಥವರಿಗೆ ವಿಶೇಷವಾಗಿ ಕೆಲವೊಂದು ಚಿಂತನೆಗಳಿರುತ್ತೆ, ಸವಾಲುಗಳು ಕಂಡುಬರುತ್ತೆ. ಹೊಸ ವ್ಯಾಪಾರಕ್ಕೆ ಬಹಳ ಒಳ್ಳೆಯ ಒಂದು ಯೋಜನೆಯನ್ನು ರೂಪಿಸಿಕೊಳ್ಳುವಂಥ ಸಾಧ್ಯತೆಗಳು ಕಂಡುಬರುತ್ತೆ. ಸಮಾಜದಲ್ಲಿ ಒಳ್ಳೆಯ ಸ್ಥಾನಮಾನ ಗೌರವಗಳು ನಿಮಗೆ ಸಿಗುತ್ತೆ. ಅನಿರೀಕ್ಷಿತವಾಗಿರುವಂಥ ಖರ್ಚು ಕೂಡ ಇದೆ. ಯಾವುದೇ ಒಂದು ದುಡ್ಡನ್ನು, ಯಾವುದೋ ಒಂದು ದುಡ್ಡು ಕೂಡಿಟ್ಟಿರ್ತೀರಿ, ಯಾವುದೋ ಒಂದು ಖರ್ಚು ಬಂದುಬಿಡುತ್ತೆ. ಆ ಖರ್ಚಿಗೆ ನಿಮ್ಮ ಹತ್ರ ಇರುವಂಥ ದುಡ್ಡನ್ನು ಖಾಲಿ ಮಾಡ್ಕೊಂಡು ಬಿಡ್ತೀರಿ. ಆ ಥರ ಮಾಡಿಕೊಳ್ಳೋಕ್ಕೆ ಹೋಗಬೇಡಿ ಸ್ನೇಹಿತರೆ. ಕೆಲವೊಂದು ಜನ ವಾಹನ ಖರೀದಿ ಮಾಡುವಂಥ ಸಾಧ್ಯತೆಗಳು ಕಂಡು ಬರುತ್ತೆ. ಮತ್ತು ಜನ ವಿದೇಶಕ್ಕೆ ಪ್ರಯಾಣ ಮಾಡುವಂಥ ಸಾಧ್ಯತೆಗಳು ಕೆಲವೊಂದು ಜನರಿಗೆ ಕಂಡು ಬರ್ತಾ ಇರುವಂಥದ್ದು. ಅಂದರೆ ಒಟ್ಟಾರೆಯಾಗಿ ಈ ತಿಂಗಳಲ್ಲಿ ನಿಮಗೆ ಒಳ್ಳೆ ಫಲ ಇದೆ. ಆದರೆ ಮಧ್ಯದಲ್ಲಿ ನಾನು ಕೆಲವೊಂದು ಎಚ್ಚರಿಕೆಗಳು ಹೇಳಿದ್ದೇನೆ. ಹಣಕಾಸಿನ ವಿಚಾರಕ್ಕೆ, ಜನಗಳ ವಿಚಾರಕ್ಕೆ ಬುದ್ಧಿವಂತಿಕೆಯಿಂದ ನೀವು ಮಿಶ್ರಣ ಮಾಡಿಕೊಂಡು ಈ ತಿಂಗಳಲ್ಲಿ ಹೋಗಿದ್ದರೆ ನಿಮಗೆ ಅದ್ಭುತವಾದ ಫಲ ಸಿಗುತ್ತೆ. ನನಗೂ ಕೂಡ ಖುಷಿಯಾಯಿತು, ನಿಮ್ಮ ಒಳ್ಳೆ ಫಲ ಇದೆಯಲ್ಲ ಅಂತ ತಿಳ್ಕೊಂಡು ಈ ಒಳ್ಳೆ ಫಲ ಸಿಗಲಿ, ನಾನು ಅದ್ಭುತವಾದ ಪರಿಹಾರಗಳನ್ನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಈ ವಿಡಿಯೋ ನಿಮಗೆ ಉಪಯೋಗ ಆಗಿದೆ ಅಂತ ಭಾವಿಸಿದ್ದೀನಿ. ಉಪಯೋಗ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತ ಮರಿಬೇಡಿ. ಮತ್ತು ಈ ನೀವು ಈ ದಿನ ತಿಳಿಸ್ಕೊಡುವಂಥದ್ದು ಏನು ಅಂದರೆ, ಈ ಡಿಸೆಂಬರ್ ಮಾಸ ಅಂದರೆ ಶೂನ್ಯ ಮಾಸ ಆರಂಭ ಆಗುತ್ತೆ. ಹದಿನಾರನೇ ತಾರೀಕಿನಿಂದ ಶೂನ್ಯ ಮಾಸ ಆರಂಭವಾಗ್ತಾ ಇದೆ. ಹಾಗಾಗಿ ಬೆಳಗಿನ ಜಾವ ನೀವು ಒಂದು ಅಶ್ವತ್ಥ ಮರಕ್ಕೆ ಹೋಗಿ ಪೂಜೆಯನ್ನು ಮಾಡ್ಕೊಂಡು ಬನ್ನಿ. ಖಂಡಿತ ಮಕರ ರಾಶಿಯವರಿಗೆ ತುಂಬಾ ಒಳ್ಳೆ ಫಲ ಸಿಗುತ್ತೆ. ಮತ್ತು ನೀವು ಏನು ಮಾಡಬೇಕು ಅಂದರೆ, ತುಳಸಿಯನ್ನು ನೀಡುವಂಥ ಪ್ರಯತ್ನ, ಅಂದರೆ ತುಳಸಿಯ ಹಾರವನ್ನು ನೀಡಿ. ಶಿವನ ದೇವಸ್ಥಾನಕ್ಕೆ ತುಳಸಿ ಹಾರ, ಶಿವ ಪಂಚಾಕ್ಷರಿ ಪಠಣೆ ಮಾಡುವುದರಿಂದ ನಿಮಗೆ ಖಂಡಿತ ಒಳ್ಳೆಯದಾಗುತ್ತೆ. ಈ ಮಾಹಿತಿ ಹಿರಿಯರ ಭಾವಚಿತ್ರ ಉತ್ತರ ದಿಕ್ಕಿಗೆ ಆಗುವಂಥದ್ದು ಒಳ್ಳೆಯದಲ್ಲ ಮನೆಯಲ್ಲಿ. ಈ ಥರ ಮತ್ತು ಬಿಲ್ವ ಪತ್ರೆಯಿಂದ ನೀವು ಪೂಜೆಯನ್ನು ಮಾಡಿಸಿದ್ರೆ ಖಂಡಿತ ಒಳ್ಳೆಯದಾಗುತ್ತೆ. ಶಿವನ ಆರಾಧನೆ ಮಾಡಿ. ಮತ್ತು ಶನಿದೇವನಿಗೆ ಎಳ್ಳೆಣ್ಣೆಯನ್ನು ದಾನವಾಗಿ ಕೊಡಿ. ಶನಿವಾರ ತಪ್ಪದೆ ನೀವು ಈ ಕೆಲಸ ಮಾಡಿದೆ ಆದರೆ ನಿಮ್ಮ ಎಷ್ಟೇ ಕಷ್ಟಗಳಿದ್ರೂ ಕೂಡ ಖಂಡಿತ ಪರಿಹಾರ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ ಸ್ನೇಹಿತರೆ.
ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಹಾಗೆಯೇ ಮಕರ ರಾಶಿಯವರಿಗೆ ಶೇರ್ ಮಾಡೋದನ್ನು ಖಂಡಿತ ಮರಿಬೇಡಿ. ಮತ್ತೆ ಸಿಗ್ತೀನಿ ನಿಮಗೆ ಉತ್ತಮ ರಾಶಿ ಭವಿಷ್ಯದೊಂದಿಗೆ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಮತ್ತು ಯಾರೆಲ್ಲ ಮಕರ ರಾಶಿಯವರು ನೋಡ್ತಾ ಇದ್ದೀರಾ, ಓಂ ಶನೇಶ್ವರಾಯ ನಮಃ ಅಥವಾ ಓಂ ನಮಃ ಶಿವಾಯ ಅಂತ ಒಂದು ಕಮೆಂಟ್ ಕೊಡಿ. ಖಂಡಿತ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಕೂಡ ಭಾವಿಸ್ತೀನಿ. ಇವತ್ತು ಸೋಮವಾರ ಶಿವನ ದೇವಸ್ಥಾನಕ್ಕೆ ಹೋಗಿ, ಖಂಡಿತ ಒಳ್ಳೆಯದಾಗುತ್ತೆ ಎಲ್ಲರಿಗೂ. ಮತ್ತೆ ಸಿಗೋಣ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಧನ್ಯವಾದಗಳು, ಒಳ್ಳೆಯದಾಗಲಿ.